ವಿಜಯಪುರ ಜಿಲ್ಲೆಯ ತಿಕೋಟ ತಾಲ್ಲೂಕಿನ ಹೊನವಾಡ ಗ್ರಾಮದ ಶಂಕರಲಿಂಗ ಮಠದಲ್ಲಿ ಶ್ರಾವಣ ಮಾಸದ ಶಿವಪುರಾಣ ಕಾರ್ಯಕ್ರಮ ಮಹಾಮಂಗಲೋತ್ಸವ ಕಾರ್ಯಕ್ರಮ ಜರುಗಿತು. ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಧರೆಪ್ಪ, 1X news, Tikota.
ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆ ಪಕ್ಷಿ ಕುಲವಾಗಿ, ಮೃಗ ಜಾತಿಯಾಗಿ, ಮೇಲ ಪಶು ರೂಪಾಗಿ ಬಹುಬಾಧೆಗಲಿಸು ನಿದ್ರೆ ಬಾರದಿದೆನ್ನ ಪರಿಭವ ದುಃಖ. ಎಷ್ಟು ಚಂದ ಹೇಳ್ತಾರೆ. ನಿದ್ರೆ ಬಾರದಿದೆನ್ನ ಪರಿಭವ ದುಃಖ ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು. ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪವಾಗಿ, ಕೀಟ ಪತಂಗಾದಿಯಾಗಿ, ಆ ಪಕ್ಷಿ ಕುಲವಾಗಿ, ಮೃಗಜಾತಿಯಾಗಿ, ಮೇಲಾ ಪಶುರೂಪಾಗಿ ಬಹುಬಾಧೆಗಲಿಸು. ಪಾಪ ಪುಣ್ಯ ಸಮ ಇದ್ರೆ ಮನುಷ್ಯ ಜನ್ಮ ಬರ್ತದ. ಪಾಪ ಅಧಿಕ ಇತ್ತು ಅಂದ್ರೆ ನಾಯಿ ನರಿ ಹಂದಿ ಜನ್ಮ ಬರ್ತದ. ಪುಣ್ಯ ಅಧಿಕ ಇತ್ತು ಅಂದ್ರೆ ಶಂಕರಲಿಂಗನಂತ ಒಬ್ಬ ಗುರು ಹೊನವಾಡ ಗ್ರಾಮದಲ್ಲಿ ಹುಟ್ಟಾಕ ಸಾಧ್ಯದ ಅಂತ ತಿಳ್ಕೊಂಡು ಇವತ್ತಿನ ದಿನ ಎಲ್ಲ ಶರಣರು ಕೂಡ ಉಲ್ಲೇಖನವನ್ನು ಮಾಡ್ತಾರೆ. ಅಂತ ಗುರು ಸಿಗಬೇಕಾಗಿತ್ತು ಅಂದ್ರೆ ಆ ತಾಯಿ ಗರ್ಭದೊಳಗೆ ಏನ್ ಮಾತು ಕೊಟ್ಟು ಬಂದೀವಿ ನಾವು? ತಾಯಿ ಗರ್ಭದಲ್ಲಿ ಹಿಂಗ ಕಾಟ ಪಲ್ಲಂಗಿಲ್ಲ, ಕೈಕಾಲು ಬಿಚ್ಚಿ ಆಡಾಕ ಗೇನ ಅಗಲ ಜಾಗದಾಗ ಕುಕ್ಕೂಟ ಆಸನದಲ್ಲಿ ಮಗು ಕುಂತಾಗ ತಾಯಿ ಬಯಕೆ ಬಯಕೆ ಅಂತ ಉಪ್ಪು ಹುಳಿ ಖಾರವನ್ನ ತಿಂದದ್ದ ಪಿಂಡಕ್ಕೆ ತಗಲಿದಾಗ ಸಾವಿರ ಸಾವಿರ ಚೋಳ ಕಡದಷ್ಟು ತ್ರಾಸಾಗ್ತದಂತ. ಆ ತ್ರಾಸಿಗೆ ಸ್ವಲ್ಪ ಎಡಕ ಸರದ್ರ ಮಲಮೂತ್ರದ ಹಿಡಿಕೆಯ ಬಾಧೆ. ತಾಯಿ ಗರ್ಭದಲ್ಲಿ ನಾನಿರ್ದ ವೇಳೆಯಲ್ಲಿ ಕುಕ್ಕೂಟಾಸನದಲ್ಲಿ ಮಗು ಕುಂತಾಗ ಅವಾಗ ಹೇಳ್ತಾರೆ, ಮಗು ಬೇಡ್ತದೆ, ಈ ನರಕದಿಂದ ನನ್ನ ಮೊದಲು ಹೊರಗೆ ಹಾಕು, ಹೊಳ್ಳಿ ತಾಯಿ ಗರ್ಭಕ್ಕೆ ಬಾರದಂತೆ ಮಾಡ್ಕೋತೀನಿ ಅಂತ ಹೇಳಿದಾಗ ಭಗವಂತ ಬೋಳೆ ಭಕ್ತ, ಶಿವಪುರಾಣದ ಶಂಕರ, 108 ಹೆಸರು ಅದಾವ. ಆ ಶಂಕರನಿಗೆ ಕರುಣಾ ಬರ್ತದೆ. ಅವನಿಗೆ ಏನು ಬೇಕು? ಭಕ್ತಿ ಬಂದ ಬೇಕು, ಮತ್ತೇನು ಇಲ್ಲ. ಆ ಭಕ್ತಿಯಿಂದಲೇ ನತಮುಕ್ತಿ ಅಂತಾರೆ ಶ್ರೀ ಮನುಷ್ಯಗುಂಟ್ರು. ಭಕ್ತಿ ಇರ್ಲಿಲ್ಲ ಅಂದ್ರೆ ಏನು ಕೆಲಸ ಆಗಂಗಿಲ್ಲ. ಆದ್ರೆ ಆ ಭಕ್ತಿ ಮಾಡಬೇಕು. ಅದಕ್ಕೆ ಹೇಳ್ತಾರವರು, ಒಬ್ಬ ಕವಿ ಹೇಳ್ತಾನೆ, ದುಡ್ಡು ಉಳ್ಳವನಿಗೆ ಕಳ್ಳನ ಭಯ, ಭೋಗವುಳ್ಳವನಿಗೆ ರೋಗದ ಭಯ, ದೇಹವುಳ್ಳವನಿಗೆ ಯಮನ ಭಯ, ಭಕ್ತಿ ಉಳ್ಳವನಿಗೆ ಯಾತರ ಭಯ ನೋಡ ನಿರ್ಭಯನು ಅಂತ ಬರೀತಾರೆ. ಭಕ್ತಿ ಇತ್ತು ಅಂದ್ರೆ ಯಾರಿಗೆ ಅಂಜುವಂತ ಅವಶ್ಯಕತೆ ಇಲ್ಲ, ದಿಟ್ಟತನದಿಂದ ಬರ್ತದ, ಮನಸ್ಸು ಪ್ರಫುಲ್ಲಿತವಾಗಿರ್ತದೆ. ಹಂಗ ಮಗು ನಮ್ಮನ್ನ ನಿಮ್ಮನ್ನ ಪೂಜ್ಯರನ್ನ ಎಲ್ಲ ಹಿಡ್ಕೊಂಡೇ ಮಾತು ಕೊಟ್ಟು ಬಂದೀವಿ ನಾವು. ಏನಂತ ಮೊದಲಿಗೆ ಹೊರಗೆ ಹಾಕು ಅಂದಾಗ ಆ ಭಕ್ತನಿಗೆ ಮಾತು ಕೇಳಿ, ಮಗುವಿನ ಮಾತು ಕೇಳಿ ಶಂಕರನಿಗೆ ಕರುಣೆ ಹುಟ್ಟುತ್ತದೆ. ಬೋಳೆ ಭಕ್ತ ಅವ ಎದಕ್ಕೆ ಒಲಿತಾನೆ? ಎದಕ್ಕೂ ಒಲಿಯಂಗಿಲ್ಲ. ಭೋಜನ ಪ್ರಿಯ ಬ್ರಾಹ್ಮಣ, ಅಲಂಕಾರ ಪ್ರಿಯ ವಿಷ್ಣು, ಸೇವಾ ಪ್ರಿಯ ಗುರು, ಭಕ್ತಿ ಪ್ರಿಯ ಶಿವ.
ಗುರು ಸೇವಾಕ್ ಒಲಿತಾನೆ, ವಿಷ್ಣು ಅಲಂಕಾರಕ್ಕೆ ಹೋಗಿದ್ದಾನೆ ಒಲಿತಾನೆ, ಬ್ರಾಹ್ಮಣ ಭೋಜನಕ್ಕೆ ಒಲಿತಾನೆ, ಆದ್ರೆ ಶಿವ ಭಕ್ತಿಗೆ ಒಲಿತಾನೆ. ಹಿಂಗ ಒಲದಂತ ಸಂದರ್ಭದೊಳಗ ಅವಾಗ ಹೇಳ್ತಾನವ, ಈ ನರಕ ಯಾತನೆಯಿಂದ ನಿನ್ನ ಹೊರಗೆ ಹಾಕ್ತೀನಿ ಅಂತ ಇವು ಎರಡು ಬಳ್ಳಿನಿಂದ ನೂಕ್ತಾನೆ. ನಿಮಗೆ ಗೊತ್ತಿರ್ಬೋದು, ಇವು ಎರಡು ಬಳ್ಳಿನಿಂದ ನೂಕಿದಾಗ ಈಗೂ ನೋಡ್ಕೋರಿ, ನಡೆದ ಕೆಳಗೆ ಎರಡು ಚಿಹ್ನೆ ಅದಾವಲ್ಲ, ಅವು ಶಿವನ ಗುರುತು ಅಂತ ಹೇಳ್ತದೆ. ಶಿವನ ಗುರುತು. ಈಗ ಹುಟ್ಟಿದ ತಕ್ಷಣದಲ್ಲೇ ಕೂಸು ಹುಟ್ಟಿದಾಗ ಮಾಸು ಹುಟ್ಟುತ್ತದೆ, ಗೊತ್ತದೇ ಇಲ್ಲ? ಗೊತ್ತದೇ ಇಲ್ಲ? ಕೂಸು ಹುಟ್ಟಿದಾಗ ಮಾಸು ಹುಟ್ಟುತ್ತದೆ. ಈಗೆಲ್ಲ ದವಾಖಾನೆಗಳು ಡೆಲಿವರಿ ಆಗ್ತವೆ. ಅದನ್ನ ಬಚ್ಚಲಿಲ್ಲ ತೆಗೆದು ತೆಗೆದು ಹುಗಿತಿದ್ರು ಅವಾಗಿನ ಕಾಲಕ್ಕೆ. ಈಗೂ ಹಳ್ಳಿ ಒಳಗೆ ಇರ್ಬೋದು ಆ ಪದ್ಧತಿ ಅಂದ್ಕೊಂಡಿನಿ. ಯಾಕೆ ಹುಗಿತಿದ್ರು ಅದನ್ನ? ಕುಂಬಾರನ ಮನೆಗೆ ಹೋಗಿ ಒಂದು ಗಡಿಗೆಯನ್ನು ತಗೊಂಡು ಬಂದು, ನಾ ಇಲ್ಲಿ ಒಂದ ವಿಷಯದ ಮೇಲೆ ಮಾತಾಡಕತ್ತಿಲ್ಲ, ಬಡಂಗ್ ಮಿಕ್ಸ್ ಬಜ ಬಡ ಎಲ್ಲ ಮಿಸಳದ ಇಲ್ಲಿ ಎಲ್ಲ ಥರದಿಂದ ಹೇಳ್ಬೇಕಾಗ್ಯದ. ಯಾವಾಗಲ್ಲಿ ಹೋಗಿ ಕುಂಬಾರನ ಮನೆಗೆ ಹೋಗಿ ಗಡಿಗೆಯನ್ನು ತಗೊಂಡು ಬಂದು ಬಚ್ಚಲಿಂದ ತೆಗೆದು ಆ ಗಡಿಗೆ ಒಳಗೆ ಆ ಮಾಸ್ ಹಾಕಿ 1 ರೂಪಾಯಿ ಕಾಯಿನ್ ಹಾಕಿ ಹುಗಿತಿದ್ರು, ಕರೆನಾ ಇಲ್ಲ? ಹೌದಿಲ್ಲ? 1 ರೂಪಾಯಿ ಕಾಯಿನ್ ಹಾಕಿ ಹುಗಿದಾಗ ಅದು ಮಾಸ ಹೇಳತಿತ್ತಂತೆ, ಕೂಸು ಒಳಗೆ ಅಳತಿತ್ತಂತೆ. ಅದು ಮಾಸ ಏನು ಹೇಳ್ತದೆ? ಎಲೆ ಪುಣ್ಯಾತ್ಮನೇ, ಎಲೆ ಜೀವಾತ್ಮನೇ, ಹಿಂದಿನ ಜನ್ಮದೊಳಗೆ ನೀ ಏನಾಗಿ ಹುಟ್ಟಿಯೋ, ಏನಾಗಿದ್ದೀಯೋ, ಏನು ಪುಣ್ಯ ಮಾಡಿದೆಯೋ, ಕರ್ಮ ಮಾಡಿಯೋ ನನಗೆ ಗೊತ್ತಿಲ್ಲ. ಯಾವ ಶ್ರೀಮಂತಿಕೆಯಿಂದ ನೀನು ದಾನ ಧರ್ಮ ಪುಣ್ಯ ಪರೋಪಕಾರಗಳನ್ನು ಮಾಡಿ ನೀನೇನು ಕೋಟ್ಯಾಧಿಪತಿ ಆಗ್ತೀಯೋ, ಯಾವುದು ಮಾಡಲಾರದೆ ಭಿಕ್ಷಾಧಿಪತಿ ಆಗ್ತೀಯೋ ನನಗೆ ಗೊತ್ತಿಲ್ಲ. ಪುಣ್ಯ ಮಾಡಿದರೆ ಕೋಟ್ಯಾಧಿಪತಿ ಆಗಬಹುದು, ಲಕ್ಷಾಧಿಪತಿ ಆಗಬಹುದು. ಅಷ್ಟೇ ಅಲ್ಲ, MLA ಪೀಠ ಪದವಿ ಪ್ರತಿಷ್ಠೆಗಳನ್ನು ಗಳಿಸು, ಕೋಟಿಗಟ್ಟಲೆ ಆಸ್ತಿ ಮಾಡು, ಎಲ್ಲ ಕಡೆ ಸುತ್ತಾಡು, ಏನು ಬೇಕಾದ ಮಾಡಿದರೂ ಕೂಡ ಕೊನೆಗೆ ನೀ ಸತ್ತಾಗ ನಿನ್ನ ಜೊತೆಗಿದು 1 ರೂಪಾಯಿ ಕಾಯಿನ್ ಬರಂಗಿಲ್ಲ. 3 ಅಡಿ 6 ಅಡಿ ಜಾಗ ಮಾತ್ರ ಶಾಶ್ವತದ, ರಿಸರ್ವೇಷನ್ ಮಾಡಿಡ್ತೀನಿ, ಸುತ್ತಾಡಿ ಬಾ ಅಂತ ಹೇಳ್ತದಂತ ಮಾಸ ಕೂಸಿಗೆ ಹೇಳ್ತದೆ.